ಭಾರತದ ಇತಿಹಾಸದಲ್ಲಿ ಸೆಪ್ಟೆಂಬರ್ 25 ಯಾಕೆ ವಿಶೇಷ ಸ್ಥಾನವನ್ನು ಹೊಂದಿದೆ ಅಂತ ಗೊತ್ತಾ? ಅಂತ್ಯೋದಯದ ಕಲ್ಪನೆಯನ್ನು ನೀಡಿದ ದಾರ್ಶನಿಕ ನಾಯಕ ಯಾರು? ಅಂತ್ಯೋದಯ ಎಂದರೆ ನಿಜವಾಗಿಯೂ ಏನು ಮತ್ತು ಅದು ನಮ್ಮ ಸಮಾಜಕ್ಕೆ ಯಾಕೆ ಮುಖ್ಯವಾಗಿದೆ? ಭಾರತ ಸರ್ಕಾರವು ಪ್ರತಿ ವರ್ಷ Antyodaya Diwas ಅನ್ನು ಯಾಕೆ ಆಚರಿಸುತ್ತದೆ? ಪ್ರತಿ ವರ್ಷ ಸೆಪ್ಟೆಂಬರ್ 25ರಂದು ಅಂತ್ಯೋದಯ ದಿವಸವನ್ನು ಆಚರಿಸಲಾಗುತ್ತದೆ. ಈ ದಿನವು ಭಾರತೀಯ ಜನ ಸಂಘದ ಸಹ ಸಂಸ್ಥಾಪಕ ಪಂಡಿತ್ Deendayal Upadhyay ಅವರ ಜನ್ಮ ವಾರ್ಷಿಕೋತ್ಸವವನ್ನು ಸೂಚಿಸುತ್ತದೆ. ಅಂತ್ಯೋದಯ ಅಂದರೆ ಸಮಾಜದ ಕೊನೆಯ ಮತ್ತು ಅತ್ಯಂತ ಕೆಳಮಟ್ಟದಲ್ಲಿರುವ ವ್ಯಕ್ತಿಯ ಉನ್ನತಿ ಮತ್ತು ಅಭಿವೃದ್ಧಿ. ಸಮಾಜದ ಪ್ರತಿಯೊಂದು ವರ್ಗಕ್ಕೂ ಸಮಾನ ಅವಕಾಶಗಳು ಸಿಗುವವರೆಗೆ ಭಾರತದ ಪ್ರಗತಿ ಅಪೂರ್ಣ ಅಂತ ಪಂಡಿತ್ Deendayal Upadhyay ನಂಬಿದ್ದರು. ಅವರ ಅಂತ್ಯೋದಯದ ಕಲ್ಪನೆಯು ಬಡವರು ಮತ್ತು ಅತ್ಯಂತ ದುರ್ಬಲರನ್ನು ಸಬಲೀಕರಣಗೊಳಿಸುವ ಮತ್ತು ಅವರನ್ನು ಸ್ವಾವಲಂಬಿಗಳನ್ನಾಗಿ ಮಾಡುವತ್ತ ಗಮನ ಹೊಂದಿತ್ತು. 2014ರ ಸೆಪ್ಟೆಂಬರ್ 25ರಂದು ಕೇಂದ್ರ ಸರ್ಕಾರವು ಅವರ 98ನೇ ಜನ್ಮದಿನಾಚರಣೆಯಂದು ಈ ದಿನವನ್ನು Antyodaya Diwas ಎಂದು ಅಧಿಕೃತವಾಗಿ ಘೋಷಿಸಿತು. ಸಮಾಜದ ಬಡವರು, ವಂಚಿತರು ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣದ ಬಗ್ಗೆ ಜಾಗೃತಿ ಮೂಡಿಸುವುದು ಮತ್ತು ಅವರನ್ನು ಮುಖ್ಯವಾಹಿನಿಗೆ ತರಲು ಸರ್ಕಾರ ಮತ್ತು ಸಾಮಾಜಿಕ ಪ್ರಯತ್ನಗಳನ್ನು ಪ್ರೋತ್ಸಾಹಿಸುವುದು ಇದರ ಮುಖ್ಯ ಉದ್ದೇಶ. ಈ ದಿನವು ಸಮಾಜದ ಹಿಂದುಳಿದ ವರ್ಗಗಳ ಬಗ್ಗೆ ನಮ್ಮ ಜವಾಬ್ದಾರಿಗಳನ್ನು ನೆನಪಿಸುತ್ತದೆ. ಸಾಮಾಜಿಕ ನ್ಯಾಯ ಮತ್ತು ಆರ್ಥಿಕ ಸಮಾನತೆ ತಳಮಟ್ಟವನ್ನು ತಲುಪುವುದನ್ನು ಖಚಿತಪಡಿಸಿಕೊಳ್ಳುವುದು ಈ ದಿನದ ಪರಿಕಲ್ಪನೆಯ ಮೂಲವಾಗಿದೆ. ಈ ದಿನವು ಬಡತನ, ಅನಕ್ಷರತೆ, ನಿರುದ್ಯೋಗ ಮತ್ತು ಆರೋಗ್ಯ ರಕ್ಷಣೆಯಲ್ಲಿನ ಅಂತರವನ್ನು ನಿವಾರಿಸುತ್ತದೆ. ಅಗತ್ಯವಿರುವವರಿಗೆ ಸಹಾಯ ಮಾಡುವ ಮನೋಭಾವವನ್ನು ಉತ್ತೇಜಿಸಲು ದೇಶಾದ್ಯಂತ ರಕ್ತದಾನ ಶಿಬಿರಗಳು, ವಿಚಾರ ಸಂಕಿರಣಗಳು ಮತ್ತು ಜಾಗೃತಿ ಅಭಿಯಾನಗಳಂತಹ ವಿವಿಧ ಚಟುವಟಿಕೆಗಳನ್ನು ಆಯೋಜಿಸಲಾಗುತ್ತದೆ. Antyodaya Diwas ಕೇವಲ ಆಚರಣೆಯಲ್ಲ, ಬದಲಾಗಿ ಒಂದು ಜ್ಞಾಪನೆ. ಸಮಾಜದ ಕಟ್ಟಕಡೆಯ ವ್ಯಕ್ತಿಯು ಘನತೆಯಿಂದ ಎದ್ದು ನಿಂತಾಗ ಮಾತ್ರ ರಾಷ್ಟ್ರವು ನಿಜವಾಗಿಯೂ ಬಲಿಷ್ಠವಾಗಿರುತ್ತದೆ.